ಎಲ್ಲ ಕತ್ತಿ ಎರಡು ತಪ ಕೆಂಪಾಗುತ್ತೆ, ಬೆಂಕಿಯಲ್ಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ. ಎಲ್ಲವೂ ತಲೆ ಎತ್ತುತ್ತೆ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಎಡೆ ಎತ್ತೋದು. ಉಸಿರು ನಿಂತ ಮೇಲೆ ಹೆಸರಿರ್ಬೇಕಂದ್ರೆ ದಮ್ ಬೇಕಲ್ಲೇ. ಅದು ಅವ್ರ ಬಾಯಲ್ಲಿ ಹೇಳಿದ್ರೆ ಚಂದ, ನಾನು ಪ್ರಯತ್ನ ಮಾಡಿದ್ದೀನಿ ಅಷ್ಟೇ.
ಈಗ ನೆಕ್ಸ್ಟ್ ನೀವು ಆಲ್ರೆಡಿ ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀರಾ, ಮತ್ತೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳು ಸಿಕ್ಕರೆ ಮಾಡಕ್ ರೆಡಿ ಇದ್ದೀರಾ?
ನಾನು ಖಂಡಿತ ಮಾಡ್ತೀನಿ ದೊಡ್ಡವ್ರ ಜೊತೆ.
ಸಪೋರ್ಟಿಂಗ್. ಓಕೆ, ಯಾವ ಹೀರೋಗಳ ಜೊತೆ ನಿಮ್ಗೆ ಅವಕಾಶ ಸಿಕ್ಕರೆ ಮಾಡ್ತೀರಾ?
ದರ್ಶನ್ ಅಣ್ಣ.
ಫಸ್ಟ್ ಪ್ರಿಫರೆನ್ಸ್ ಅವರೇ.
ಅದು ನಾನು ಒಂದ್ಸರಿ ಯಾವುದೋ ಒಂದು ಇಂಟರ್ವ್ಯೂ ಕೇಳಿದ್ರು, ನೀ ಯಾರ ಜೊತೆ ಅಂದ್ರೆ ದರ್ಶನ್ ಸರ್ ಜೊತೆ ಮಾಡಕ್ಕೆ ಆಕ್ಟಿಂಗ್ ಇಷ್ಟ ಅಂತ.
ಹಾ ಹಾ
ಅವ್ರು ಕೈ ಕಟ್ಕೊಂಡು ಹಿಂದೆ ನಿಂತ್ಕೊಂಡ್ರು ಹಿಂಗ್ ಸಾಕು
ಅಥವಾ ತಮ್ಮನ ಕ್ಯಾರೆಕ್ಟ್ರು ಅಥವಾ ಮಗನ ಕ್ಯಾರೆಕ್ಟ್ರು ಆ ಥರ ಸಿಕ್ಕರೆ?
ಸರ್. ಅವ್ರ ಜೊತೆ ಇರೋದೇ ಖುಷಿ, ಅವ್ರ ಜೊತೆ ಇರೋದೇ ಅದೊಂದು ಅದೃಷ್ಟ. ಅಂಥದ್ರಲ್ಲಿ ಈ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ ಏನಿಲ್ಲ, ಜೊತೆಲಿ ಸೆಟ್ಟಲ್ಲಿ ಬರೀ ಎಲ್ಲ ಒಂದು ಜೂನಿಯರ್ ಆರ್ಟಿಸ್ಟ್ ತರ ಹಿಂಗ್ ಪಾಸಿಂಗ್ ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಅಂದ್ರೂ ಹೋಗಿದ್ ಬಿಡ್ತೀನಿ
ಏನಿಲ್ಲ, ಅದು ಮಾತ್ರ. ಅಂದ್ರೆ ಈಗ ಆಕ್ಚುಲಿ ನೀವು ಆಲ್ರೆಡಿ ಒಬ್ರು ಹೀರೋ ಮಾಡಿ, ಅಂದ್ರೆ ಲೀಡ್ ಕ್ಯಾರೆಕ್ಟರ್ ಮಾಡಿದೀರಾ. ಸೊ ಅವ್ರ ಜೊತೆ ಆದ್ರೆ ಮಾತ್ರ ನೀವು ಯಾವ ತರ ಪಾತ್ರ ಮಾಡಕ್ಕೂ ರೆಡಿ.
ಸರ್. ಸುಮ್ಮನೆ ಹಿಂಗ್ ಕೈ ಕಟ್ಕೊಂಡು ಅಲ್ಲೆಲ್ಲ ಹಿಂಗ್ ಹೇಳ್ದಲ್ಲ, ಪಾಸಿಂಗ್ ಶಾಟ್ ಕೊಟ್ರು ಒಟ್ಟು ಅವ್ರ ಜೊತೆ ನಿಲ್ಲಕ್ ರೆಡಿ. ಬರೀ ಇಲ್ಲ ಅವ್ರ ಹಿಂದೆ ನಿಂತ್ಕೊಳ್ಳಪ್ಪ ಅಂದ್ರೂ ರೆಡಿ.
ಹೀರೋಯಿನ್ಸ್
ಅಂಥದ್ದು ಇಂಥದ್ದಂತ ಏನಿಲ್ಲ, ಬರೀ ಸುಮ್ಮನೆ ನಿಂತ್ರು ರೆಡಿ.
ಹೀರೋಯಿನ್ಸ್
ಹೀರೋಯಿನ್ಸ್
ಅದು ಯಾವ ಹೀರೋಯಿನ್ ಜೊತೆ ಮಾಡ್ಬೇಕು ಆ ಥರ ಇಲ್ಲ.
ಎಲ್ಲರೂ ಇಷ್ಟ, ಆದ್ರೆ ಜಾಸ್ತಿ ರಚಿತಾ ಮೇಡಮ್.
ಓಕೆ, ಈಗ ನೋಡಿ ರಚಿತಾ ಮೇಡಮ್ ಬಗ್ಗೆ ನಾನು ಅದನ್ನೇ ಕೇಳಕ್ ಅಂದ್ಕೊಂಡೆ.
ಹಾ
ಈಗ ಆಲ್ರೆಡಿ ಅವ್ರನ್ನ ಮೇಡಮ್ ಅಂತ ಅಂದ್ರೆ ಒಂದು ಗುರು ತರ ಮೇಡಮ್, ಈಗ ನೀವು ಟೀಚರ್ಗಳು ಟೀಚರ್ ತರ ಅವರು.
ಹಾ
ಸೊ ಅವ್ರ ಜೊತೆ ಹೀರೋ ಆಗಿ ಅವರು ನಿಮ್ಗೆ ಹೀರೋಯಿನ್, ಸೊ ಆ ತರ ಒಂದು ಪಾತ್ರ ಸಿಕ್ತು ಅಂದ್ಕೊಳ್ಳಿ,
ಇಲ್ಲ, ಅಷ್ಟೊಂದು ದೊಡ್ಡ ಮಾತು ಅಷ್ಟೆಲ್ಲ ಅದು ಆಗಲ್ಲ.
ಕನ್ಸಿಲ್ಲ.
ಬಟ್ ಅವ್ರ ಜೊತೆ ಆಕ್ಟ್ ಮಾಡೋದ್ರೆ ಖಂಡಿತ ಯಾವ ಯಾವ ಕ್ಯಾರೆಕ್ಟರ್ ಸಿಕ್ಕರು ಮಾಡ್ತೀನಿ.
ತಮ್ಮನ ಕ್ಯಾರೆಕ್ಟರ್ ಆಗ್ಬೋದು,
ತಮ್ಮನ್ ಕ್ಯಾರೆಕ್ಟರ್ ತಮ್ಮನ್ ಬೇಡ, ಅದ್ ಬಿಟ್ಟು ಬೇರೆ ಏನ್ ಕ್ಯಾರೆಕ್ಟರ್ ಮಾಡ್ತೀನಿ.
ಹೀರೋ ಹೀರೋ.
ಹೀರೋ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಯಾವ್ದೋ ಅವ್ರ ಜೊತೆ ಅವ್ರ ಕಾಂಬಿನೇಷನ್ ಸಿಕ್ಕರು ಮಾಡ್ತೀನಿ. ಹೀರೋನೇ ಅಂತ ಏನಲ್ಲ, ಅದೃಷ್ಟ ಸಿಕ್ಕರೆ ಮಾಡ್ತೀನಿ. ಭಗವಂತ ಒಂದು ಒಳ್ಳೆ ಚಾನ್ಸ್ ಕೊಟ್ರೆ ಖಂಡಿತ ಮಾಡ್ತೀನಿ.
ಈಗ ಒಂದು ಒಂದು ನಿಮ್ಮ ಇಂಡಸ್ಟ್ರಿ ಏನಾಗುತ್ತೆ ಅಂದ್ರೆ, ನಿಮ್ಗೊಂದು ಅವಕಾಶ ಬರುತ್ತೆ, ಎರಡು ಅವಕಾಶ ಒಟ್ಟೊಟ್ಟಿಗೆ ಬಂದ್ಬಿಡುತ್ತೆ.
ಹಾಂ ಸರ್. ಹಾಂ
ಏನಂದ್ರೆ ಒಂದ್ ಕಡೆ ಡಿ ಬಾಸ್ದು ಒಂದ್ ಸಿನಿಮಾ ನಡೀತಾ ಇರುತ್ತೆ, ಇನ್ನೊಂದ್ ಕಡೆ ಸುದೀಪ್ ಅಣ್ಣವ್ರದ್ದು ಸಿನಿಮಾ ನಡೀತಾ ಇರುತ್ತೆ.
ಹಾಂ
ಇಬ್ರು ಕಾಲ್ ಮಾಡ್ತಾರೆ, ಅಂದ್ರೆ ಅವ್ರ ಕಡೆ ಮ್ಯಾನೇಜರ್ಸ್ಗಳು ಪ್ರೊಡ್ಯೂಸರ್ ಕಾಲ್ ಮಾಡ್ತಾರೆ, ಅವಿನಾಶ್ ಅವರೇ ನಿಮ್ಗೊಂದು ಕ್ಯಾರೆಕ್ಟರ್ ಇದೆ, ಒಳ್ಳೆ ಕ್ಯಾರೆಕ್ಟರ್ ಅಂತ ಇವ್ರ ಕಡೆಯವರು ಫೋನ್ ಮಾಡ್ತಾರೆ, ಅವ್ರ ಕಡೆಯವರು ಫೋನ್ ಮಾಡ್ತಾರೆ.
ಹ್ಮ್
ಸೊ ಏನು ಆಬ್ವಿಯಸ್ಲಿ ಯಾವ್ದು ಸೆಲೆಕ್ಟ್ ಮಾಡ್ಕೋತೀರಾ?
ಒಂದಿನ ಇದು ಮಾಡ್ತೀನಿ, ಇನ್ನೊಂದಿನ ಅದು ಮಾಡ್ತೀನಿ.
ಏ ಇಲ್ಲಪ್ಪ ನೀವು ಒಂದೇ ಸಲ ಬರ್ಬೇಕು ಅಂತ ಹೇಳ್ತಾರೆ.
ಒಂದೇ ದಿನ ಆದ್ರೆ ಡೈರೆಕ್ಟರ್ ಕಾಲ್ ಮುಗ್ದಾದ್ರೂ ಫಸ್ಟ್ ದರ್ಶನ ಅಂತ ಹಿಂಗ್ ಹೋಗಿ ಮುಗಿಸ್ಕೊ ಬಂದ್ಬಿಡ್ತೀನಿ, ಹಿಂಗ್ ಬಂದು ಹಿಂಗ್ ಹೋಗ್ಬಿಡ್ತೀನಿ ಅಂತ ಹಂಗ ಹೋಗ್ಬಿಡ್ತೀನಿ ಅಷ್ಟೇ.
ಬಿಡಲ್ಲ ಸುದೀಪ್, ಯಾವ್ದು ಬಿಡಲ್ಲ.
ಇಲ್ಲ, ಎರಡೂ ಮಾಡ್ತೀನಿ, ಅದ್ರಲ್ಲಿ ಏನಿಲ್ಲ.
ಹ್ಮ್
ಬೇರೆ ಬೇರೆ ದಿನ ಡೇಟ್ ಬೇರೆ ಆದ್ರೆ ಫಸ್ಟ್ ಮುಗಿಸ್ಕೊಂಡು ಇದನ್ನು ಮುಗಿಸ್ಕೊಂಡು ಅದು ಮುಗಿಸ್ಬಿಡ್ತೀನಿ, ಎರಡು ಮಾಡ್ತೀನಿ.
ಹ್ಮ್.